ಚಿತ್ರದುರ್ಗ ಜಿಲ್ಲೆಯ ಹಿರೇಗುಂಟನೂರು ಮೂಲದ SiddeshK ಅವರು ಇಡೀ ಜಗತ್ತೇ ರಂಗುರಂಗಾಗಿ ಕಾಣುವ ತಮ್ಮ 18ನೇ ವಯಸ್ಸಿನಲ್ಲಿ ದೃಷ್ಟಿ ಕಳೆದುಕೊಂಡು ಕಗ್ಗತ್ತಲಲ್ಲಿಯೂ ತಮ್ಮ ಬದುಕನ್ನ ಭದ್ರವಾಗಿ ಕಟ್ಟಿಕೊಂಡವರು. ಪ್ರಸ್ತುತ ಗಜೇಂದ್ರಗಡದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೊಬೈಲ್, ಲ್ಯಾಪ್ಟಾಪ್ ಹಾಗೂ ಆಧುನಿಕ ಎಲ್ಲ ತಂತ್ರಜ್ಞಾನವನ್ನ ಸುಲಲಿತವಾಗಿ ಬಳಸಬಲ್ಲ ಸಿದ್ದೇಶ್ ಅವರು ಕತ್ತಲೆಯ ಸುರಂಗದಿಂದ ಸಾಧ್ಯತೆಗಳ ಹೊಸ ಜಗತ್ತಿಗೆ ಕಾಲಿಟ್ಟವರು. ಪೋಲಿಯೋಗೆ ತುತ್ತಾದ ಶ್ರೀದೇವಿ ಎಂಬ ವಿಶೇಷ ಚೇತನರನ್ನು ಮದುವೆಯಾಗಿ ಇದೀಗ ತಮ್ಮ 20ನೇ ವರ್ಷದ ಸುಖಿ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಅಂಗವೈಕಲ್ಯಕ್ಕೆ ಯಾರೂ ಧೃತಿಗೆಡಬೇಕಿಲ್ಲ, ನಮ್ಮೊಳಗೆ ಛಲವಿದ್ದರೆ ದಾರಿಗಳು ನೂರಾರು ತೆರೆಯುತ್ತವೆ ಎಂಬ ಧೈರ್ಯದ ಮಾತನ್ನು ತಮ್ಮ Koludari ಎಂಬ ಆತ್ಮಕಥೆಯ ಮೂಲಕ ಹೇಳಹೊರಟಿರುವ ಸಿದ್ದೇಶ್ ಅವರಿಗೆ ತಾವು ಅಂದುಕೊಂಡ ಬದುಕು ಸಿಗಲಿ ಎನ್ನುವುದೇ ನಮ್ಮ ಆಶಯ.